ನೋಡಿ ಫ್ರೆಂಡ್ಸ್, ಬಲೆಗೆ ಮೀನು ಹಿಡಿಯೋದಕ್ಕೆ ಬಂದಿದ್ದೀವಿ. ದೊಡ್ಡ ದೊಡ್ಡ ಮೀನವೆ ಇದ್ರಾಗೆ. ನೋಡೋಣ ಯಾವ ಮೀನು ಬೀಳ್ತವೆ ಇವತ್ತು ಬಲೆಗೆ. ಕಟ್ಲ, ಕ್ಯಾಟ್ಲಾಕು, ರಹುಲು ಎಲ್ಲ ಇದ್ದಾವೆ. ನೋಡೋಣ ಯಾವ ಮೀನು ಬೀಳ್ತವೆ. ಫ್ರೆಂಡ್ಸ್, ದೊಡ್ಡ ದೊಡ್ಡ ಮೀನವೆ ಇದ್ರಾಗೆ. ನೋಡಿ ಫ್ರೆಂಡ್ಸ್, ಹದಿನೈದು ಕೆ ಜಿ ಕಟ್ಲ ಬಿದ್ದೈತೆ ಒಂದು. ಫ್ರೆಂಡ್ಸ್, ಎಷ್ಟಪ್ಪ ಆಯಿತು ಫ್ರೆಂಡ್ಸ್? ಹದಿನೈದು ಕೆ ಜಿ ಐತೆ.
ನೋಡಿ ಫ್ರೆಂಡ್ಸ್, ಇವತ್ತು ಬಲೆಗೆ ಒಂದೇ ಒಂದು ಕಟ್ಲ ಬಿದ್ದೈತೆ. ಹದಿನಾಲ್ಕು ಹದಿನೈದು ಕೆ ಜಿ ಬತ್ತೈತೆ ಒಂದು. ನೋಡಿ ಎಷ್ಟಪ್ಪ ಆಯಿತು. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಹಾಕೋಣ.
ಕಟ್ಲ ಒಂದೇ ಒಂದು ಕಟ್ಲ ಬಿದ್ದೈತೆ.
ನೋಡಿ ಎಷ್ಟಪ್ಪ ಆಯಿತು
ಹುಡುಗರ ಪಡ್ಕೋ ವೀಡಿಯೋಗೆ.
ಕಟ್ಲ ಇದು.
ಅಯ್ಯೋ, ನಮ್ಮ ಪಡ್ಕೊಲ್ಲ ಇಡ್ಲಾ
ಒಂದೇ ಒಂದು ಬಿದ್ದೈತೆ ಇವತ್ತು.
ನಮ್ಮಲ್ಲಿ. ನೋಡಿ ಫ್ರೆಂಡ್ಸ್.